ನೈತಿಕತೆ ಇರಲಿಲ್ಲ ಅಂದರೆ ನಾವು ಎಲ್ಲೋ ಬೇರೆ ಕಡೆ ಇರಬೇಕಾಗಿತ್ತು. ನಿಮ್ಮ ಮುಂದೆ ಯಾಕೆ ಬರ್ತಾ ಇದ್ವಿ? ಎದುರುಗಡೆ ಕುತ್ಕೊಂಡು ಕೇಳಿರೋ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾ ಇದ್ದೀನಲ್ಲ ಸ್ವಾಮಿ. ನನ್ನ ಹೆಸರು ಇದೆಯಾ ಅದರಲ್ಲಿ? ಹೇಳಿದಾರ ಪ್ರಿಯಾಂಕ್ ಖರ್ಗೆ ನನಗೆ ಟೆಂಡರ್ ಇಸ್ಕೊಡ್ತೀನಿ ಅಂತ ಹೇಳಿದರು. ಅವ್ರಿಗೆ ಫಸ್ಟು ಕರೆಕ್ಟಾಗಿ ಅದೇ ಅದು ಅಲೆಜ್ಡ್ ಡೆತ್ ನೋಟ್ ಅಂತ ಹೇಳ್ತಾ ಇದ್ದೀನಿ. ಆ ಪತ್ರದಲ್ಲಿ ಏನಿದೆ ಅಂತ ಸರಿಯಾಗಿ ಕಣ್ಬಿಟ್ಟು ಓದಕ್ಕೆ ಹೇಳಿ ಅವರಿಗೆ. ಕೆ ಐ ಡಿ ಬಿ ಇರಬೇಕು, ಝೂ ಅಥಾರಿಟಿದಿರಬೇಕು, ಆರ್ ಡಿದಿರಬೇಕು. ಇವೆಲ್ಲನೂ ಕೂಡ ಟೆಂಡರು ಹಾಕಿದ್ದೀವಿ ಅಂತ, ಟೆಂಡರಿಗೆ ಟೆಂಡರ್ ಕೊಡಿಸ್ತೀನಿ ಅಂತ ಇವ್ರು ಹೇಳ್ತಾ ಇರೋದು. ಆರೋಪಿಗಳು ಏನು ಹೇಳ್ತಾ ಇದ್ದಾರೆ, ಇವರು ಟೆಂಡರ್ ಆಗ್ತಾ ಇದೆ ನಮಗೆ, ಅದಕ್ಕೆ ನಮಗೆ ಸ್ವಲ್ಪ ಸಹಕಾರ ಮಾಡಿ ಲೋನ್ ಅಂತ ಕೇಳಿರೋದು. ಅವರು ಅದಕ್ಕೆ ತಕ್ಕಂಗೆ ಅವರು ಏನೋ ಅವ್ರ ವ್ಯವಹಾರ ಏನಿತ್ತೋ ಯಾರಿಗೆ ಗೊತ್ತು. ಬ್ಯಾಂಕ್ ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. Transaction is a legal transaction ಅಲ್ವಾ? ಇಲ್ಲೀಗಲ್ ಏನಿದೆ ಅದರಲ್ಲಿ? ಆದರೆ ಅದು ಯಾಕೆ ಮಾಡಿದರು, ಹೇಗೆ ಮಾಡಿದರು, ಇಬ್ಬರದು ಬೇರೆ ಬೇರೆ ವರ್ಷನ್ ಇದೆ. ಅದು ಎರಡು ತನಿಖೆ ಆಗಲಿ ಅಂತಲೇ ಹೇಳ್ತಾ ಇರೋದಲ್ಲ. ಸಮಸ್ಯೆ ಏನಿದೆ? ಬಿ ಜೆ ಪಿಯವರು ಏನು ಇಂಡಿಪೆಂಡೆಂಟ್ ತನಿಖಾ ಸಂಸ್ಥೆ ನಡೆಸ್ತಾ ಇದ್ದಾರಾ? ಇವ್ರು ಹೇಳಿದ ಇವ್ರು ಹೇಳಿರೋ ಮಾತುಗಳು, ಇವ್ರು ಹೇಳಿರೋ ಟ್ವೀಟ್ಗಳು ಇಲ್ಲಿವರೆಗೂ ಯಾವ್ದು ಸತ್ಯ ಆಗಿದೆ? ಇವರೇ ಸತ್ಯವನ್ನು ಸುಳ್ಳು ಮಾಡೋದು, ಸುಳ್ಳನ್ನು ಸತ್ಯ ಮಾಡೋದ್ರಲ್ಲಿ ತಾನೇ ಇವ್ರು ನಿಪುಣರು. ಇವರು ಇಲ್ಲಿವರೆಗೂ ಯಾವುದಾದ್ರೂ ಮಾಡಿದಾರಾ? ತೋರಿಸಿ ನನಗೆ, ಪ್ರೂವ್ ಮಾಡಿದಾರ ಯಾವ್ದಾನ? ಸೊ ಅದಕ್ಕೆ ನನ್ನ ಬಿ ಜೆ ಪಿಯವ್ರಿಗೆ ನಾನು ಸಲಹೆ ಕೊಟ್ಟು ನಿನ್ನೆನೂ ಕೂಡ ನಾನು ಹೇಳಿದ್ದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಫಸ್ಟು ನಿಮ್ಮ ಕಲಬುರಗಿ ನಾಯಕರ ಇತಿಹಾಸವನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ಅದಾದಮೇಲೆ ನಮ್ಮ ಹತ್ರ ಬನ್ನಿ, ಚರ್ಚೆಗೆ ನಾವು ರೆಡಿ ಇದ್ದೀವಿ. ಆದರೆ ಇಲ್ಲದ ಸಲ್ಲದ ಆರೋಪ ಮಾಡಿಬಿಟ್ಟು, ಇರಲಾರ್ದೆಲ್ಲ ಕೂಡ ಹೇಳಿಬಿಟ್ಟು, ಯಾವುದೂ ಪ್ರೂಫ್ ಇರಲಾರ್ದೆ ಮಾತಾಡೋದು ನಿಮ್ಮ ಕುರ್ಚಿಗೆ ಏನೋ ಅದು ಡಿಗ್ನಿಟಿ ಆಫ್ ಚೇರ್ ಅಂತ ನಾವೇನು ಹೇಳ್ತೀವಿ, it is not good. ನೀವು ಒಬ್ಬ ರಾಜ್ಯಾಧ್ಯಕ್ಷರಿದ್ದೀರ, ನೀವು ಕೂಡ ಯಾರೋ ಸಾಮಾನ್ಯ ಕಾರ್ಯಕರ್ತರ ಥರ ಮಾತಾಡಿದ್ರೆ ಜನ ಒಪ್ಪೋದಿಲ್ಲ, ಮೆಚ್ಚೋದಿಲ್ಲ. ಆಮೇಲೆ ನಾವೇನು ನೀವು ಏ ಏ ನೀವು ಎಷ್ಟೇ ಸತ್ಯಶೋಧನಾ ಸಮಿತಿ ಮಾಡಿ, ನೀವು ಬೀದರಿಂದ ಚಾಮರಾಜನಗರ ತನಕ ನೀವು ಯಾವ್ದಾದ್ರು ಹೋರಾಟ ಮಾಡ್ಕೊಳ್ಳಿ, ಏನೇ ಚೀರಾಡ್ರಿ, ಬಟ್ಟೆ ಹರ್ಕೊಳ್ಳಿ, I don't care. ನಾವು ಯಾವತ್ತೂ ಕೂಡ ರಾಜಕೀಯ ಪ್ರಾಮಾಣಿಕವಾಗಿ ಮಾಡಿದ್ದೇವೆ, ಪಾರದರ್ಶಕವಾಗಿ ಮಾಡಿದ್ದೇವೆ. ಯಾವುದೇ ರೀತಿಯಾದ ನಾವು ಒಂದು ರೂಪಾಯಿ ಭ್ರಷ್ಟಾಚಾರ ನಮ್ಮ ನನ್ನ ಅವಧಿನಲ್ಲಿ ಮಾಡಿಲ್ಲ. ಇದು ನಾ ಮೂರನೇ ಸರಿ ಮಂತ್ರಿ ಆಗ್ತಾ ಇರೋದು ನಾನು. ಈಗ ನಿಮ್ಗೆ ಏನಾಗ್ಬಿಟ್ಟಿದೆ, ನಮ್ಗೆ ಯಾಕೆ ನಾವು ಟಾರ್ಗೆಟೆಡ್ ಅಂದರೆ, ನಿಮ್ಮ ಸಿದ್ಧಾಂತವನ್ನು ನಾವು ವಿರೋಧಿಸ್ತೀವಿ, ಆರ್ ಎಸ್ ಎಸ್ನ ವಿರೋಧಿಸ್ತೀವಿ, ನಿಮ್ಮ ಮನುಸ್ಮೃತಿ ಮನೋಭಾವನೆ ಏನಿದೆ ಅದನ್ನು ನಾವು ವಿರೋಧಿಸ್ತೀವಿ ಅಂತ ನಾವು ನಿಮಗೆ ಟಾರ್ಗೆಟ್ ಅಂತ ನೀವು ಅಂದ್ಕೊಂಡಿದ್ದೀರ. ನೀವು ಎಷ್ಟೇ ಅಂಜಿಸಿದ್ರೂ ಕೂಡ ನಮ್ಮ ಏನು ನಮ್ಮ ಮನೋಭಾವನೆ ಏನಿದೆ ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವುದು ಹೆದರಿಕೆ ನಮ್ಮ, ನೀವು ಏನೇ ಮಾಡಿದ್ರು I T, E D, C B I, ನೀವು ಯಾರಿಗೆ ಹೋಗಿ ಮೋದಿಯವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ, ಅಮಿತ್ ಶಾ ಕಂಪ್ಲೇಂಟ್ ಮಾಡಿ ಅಮಿತ್ ಶಾ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ, ಗವರ್ನರ್ ಮುಖಾಂತರ ಕೆಲಸ ಮಾಡಿಸ್ಕೊಳ್ತೀರಾ, ಅದು ಯಾವುದಕ್ಕೂ ನಾವು ಹೆದರೋದಿಲ್ಲ.